Hi friends, welcome to my YouTube channel. ನಾನಿವತ್ತು ಬೀನ್ಸ್ ಬಸ್ಸಾರು ಮಾಡ್ತಾಯಿದ್ದೀನಿ. ನಮ್ಮೂರ ಕಡೆ ಮಾಡೋ ಥರ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ ಇವಾಗ. ನೋಡಿ, ಫಸ್ಟೇ ನೀರು ಕಾಯೋಕೆ ಇಟ್ಟಿದ್ದೀನಿ ಬೇಳೆ ಬೇಯಿಸ್ಕೊಳೋದಕ್ಕೆ. ಬೇಳೆ ಮತ್ತು ಬೀನ್ಸು ಬೇಯಿಸ್ಕೋಬೇಕು. ಸೊ ಅದರಿಂದ ಮುಂಚೆನೇ ನೀರು ಕಾಯೋಕೆ ಇಟ್ಟಿದ್ದೆ. ಸೊ ಇವಾಗ ಬೇಳೆ ತೊಗೋತಾ ಇದ್ದೀನಿ. ನೋಡಿ, ಅದೊಂದು ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ ಬೇಳೆ. ಸೊ ಅಷ್ಟರಲ್ಲಿ ಸ್ವಲ್ಪ ನೀರು ಕಾದಿದೆ. ಇವಾಗ ಬೇಳೆ ಹಾಕೋಣ. ಬೇಳೆ ನೀಟಾಗಿ ನೀಟಾಗಿ ತೊಳ್ಕೊಂಡು ಸೊ ಬೇಳೆ ಹಾಕ್ಕೋತಾ ಇದ್ದೀನಿ ಇವಾಗ. ಸೊ ಬೇಳೆ ಬೇಯೋ ಅಷ್ಟೊತ್ತಿಗೆ, ಒಂದು ಸ್ವಲ್ಪ ಅರ್ಧ ಬೇಯೋ ಅಷ್ಟೊತ್ತಿಗೆ ಬೀನ್ಸ್ ಕಟ್ ಮಾಡ್ಕೊಳ್ಳೋಣ. ಬೀನ್ಸು ಕೂಡ ಬೇಯಿಸ್ಕೋಬೇಕಲ್ವ. ಸೊ ಬೇಳೆ ಹೆಂಗಂದ್ರೂ ಟೈಮ್ ಹಿಡಿಯುತ್ತೆ ಬೇಯೋದಕ್ಕೆ. ಅದಕ್ಕೆ ಫಸ್ಟ್ ಅದನ್ನು ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ಇವಾಗ ಅಷ್ಟರಲ್ಲಿ ಅರ್ಧ ಬೇಯೋ ಅಷ್ಟರಲ್ಲಿ ಬೀನ್ಸ್ ಕಟ್ ಮಾಡ್ಕೊಂಡು ಬಂದು ಹಾಕೋತಾ ಇದ್ದೀನಿ ನೋಡಿ. ಇವಾಗ ಎರಡು ಚೆನ್ನಾಗಿ ಬೇಯಬೇಕು. ಸೊ ಎರಡು ಚೆನ್ನಾಗಿ ಬೆಂದರೆ ಸಪ್ಪೆಸರು ನೀಟಾಗಿ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಎಲ್ಲ ಎರಡು ರಸ ಬಿಟ್ಕೊಂಡಿರುತ್ತಲ್ವ, ಸಪ್ಪೆಸರು ನೀಟಾಗಿ ಚೆನ್ನಾಗಿ ರಸ ಬಿಟ್ಕೊಂಡು ಟೇಸ್ಟಿಯಾಗಿರುತ್ತೆ. ನೋಡಿ, ಬೀನ್ಸ್ ಹಾಕಿದ್ಮೇಲೆ ಉಪ್ಪು ಹಾಕಿ ಬೇಯಿಸ್ಕೋಬೇಕು ಚೆನ್ನಾಗಿ. ಸೊ ಅದು ಬೇಯ್ಕೊಳ್ಳಿ. ಅಷ್ಟೊತ್ತಿಗೆ ಸಾಂಬಾರಿಗೆ ಏನೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇವಾಗ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ತೊಗೊಂಡು ಹುರ್ಕೋತಾ ಇದ್ದೀನಿ. ಸೊ ಈ ಸಾಂಬಾರಿಗೆ ಇದೊಂದೇ ಹುರಿಯೋದಿರೋದು, ಇನ್ನೆಲ್ಲ ಏನು ಹುರಿಬೇಕಾಗಿಲ್ಲ, ಎಲ್ಲ ಹಸಿದೇ ಹಾಕೋದು ಸಾಂಬಾರಿಗೆ ಇದು. Because ಹಸಿ ಬಸ್ಸಾರಲ್ವ, ಸೊ ಅದರಿಂದ ಏನು ಹುರಿಯೋಂಗಿಲ್ಲ, ಇದೊಂದೇ ಮಾತ್ರ ಹುರ್ಕೊಳೋದಷ್ಟೆ. ಸೊ ಅಷ್ಟರಲ್ಲಿ ನಾನೆಲ್ಲ ರೆಡಿ ಮಾಡ್ಕೊಳೋ ಅಷ್ಟರಲ್ಲಿ ಬೆಂದಿದೆ. ಬೀನ್ಸು ಮತ್ತು ಬೇಳೆ ಎರಡೂ ಕೂಡ ಚೆನ್ನಾಗಿ ಬೆಂದಿದೆ. ಈ ಥರ ಕೈಯಾಡಿ ಒನ್ ಟೈಮ್ ತೊಗೊಂಡು ನೋಡಿದ್ರೆ ನೋಡಿದ್ರೆ ಗೊತ್ತಾಗ್ತಿದೆ ಬೆಂದಿದೆ ಅಂತ. ಸೊ ನಿಮ್ಗೆ ಹಂಗೂ ಕನ್ಫರ್ಮ್ ಆಗಿಲ್ಲ ಅಂದರೆ ಒಂದು ಸ್ವಲ್ಪ ತೊಗೊಂಡು ಸೌಟಲ್ಲಿ ಈ ಥರ ಬೀನ್ಸು ಬೇಳೆ ಎರಡು ಹಿಚಕ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸೊ ಬೆಂದಿದೆಯಾ ಇಲ್ವಾ ಅಂತೇಳ್ಬಿಟ್ಟು. ನೋಡಿ, ಎಲ್ಲ ನೀಟಾಗಿ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಎಲ್ಲ ತೊಗೊಂಡು ಬೇಯಿಸಿ ಸಪ್ರೇಟ್ ಮಾಡ್ಕೊಳೋಣ. ಸೊ ಅಷ್ಟರಲ್ಲಿ ರೆಡಿ ಮಾಡ್ಕೊಂಡಿದ್ನಲ್ವ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು. ಇವಾಗ ಇದೆಲ್ಲ ಸಾಂಬಾರಿಗೆ ಹಾಕ್ಕೊಳೋದು, ರುಬ್ಕೋಬೇಕು ಎಲ್ಲನೂ. ಇದಕ್ಕೆ ಬೇಯಿಸ್ಕೊಂಡಿರೋದು ಸ್ವಲ್ಪ ಬೇಳೆನೂ ಮತ್ತು ಬೀನ್ಸು ಬೇಯಿಸ್ಕೊಂಡಿದ್ವಲ್ಲ ಎರಡೂ ಕೂಡ ಹಾಕಬೇಕು. ಇದೆಲ್ಲ ತೊಗೊಂಡು ರುಬ್ಕೋಬೇಕು ನಾವು. ಸೊ ಎಲ್ಲನೂ ರುಬ್ಕೊಳೋಣ ಇವಾಗ. ನೋಡಿ, ರುಬ್ಕೊಳೋದಕ್ಕೆ ಇವಾಗ ಜಾರ್ ತೊಗೊಂಡಿದ್ದೀನಿ. ಅದರಲ್ಲಿ ಎಲ್ಲ ಒಂದೊಂದೇ ಹಾಕ್ಕೋಬೇಕು ಇವಾಗ. ಏನೇನು ತೊಗೊಂಡಿದ್ದೆ ರುಬ್ಬಕ್ಕೆ ಸಾಂಬಾರಿಗೆ, ಸೊ ಅದೆಲ್ಲ ಹಾಕ್ಕೋತಾ ಇದ್ದೀನಿ. ಕಾಯಿ ಕಾಯಿ ಹಾಕ್ಕೋತಿದ್ದೀನಿ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು ಇದೆಲ್ಲ ಹಾಕ್ಕೊಂಡು ರುಬ್ಕೊಳೋಕ್ಕೆ ಹಾಕ್ಕೋಬೇಕು.
ಸೊ ಹಾಗೆ ರುಬ್ಕೊಳ್ಳೋಕ್ಕೆ ಎಷ್ಟು ನೀರು ಬೇಕೋ, ನೀರು ಬದಲು ಇಲ್ಲಿ ಸಪ್ಪೆಸರು ತೊಗೋಬೇಕು. ಸಪ್ಪೆಸರು ತೊಗೊಂಡು ರುಬ್ಕೋಬೇಕು ನಾವು. ಸೊ ಅದನ್ನು ರುಬ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಬಸ್ಕೋತಾ ಇದ್ದೀನಿ. ಅಂದರೆ ಕಾಳುನು ಮತ್ತು ಹೆಸರು ಸಪ್ರೇಟಾಗಿ ಬಸ್ಕೊತಾ ಇದ್ದೀನಿ. ಬಸ್ಕೊಂಡು ಈ ಥರ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಸೊಪ್ಪು ಸ್ವಲ್ಪ ಆರೋದಕ್ಕೆ ಇಡೋಣ. ಸ್ವಲ್ಪ ಪ್ಲೇಟಲ್ಲಿ ತೆಗೆದು ಆರಕ್ಕೆ ಇಡ್ತೀನಿ ಸೊಪ್ಪು. ಸೊ ಸೊಪ್ಪನ್ನ ಈಗ ತಣ್ಣಗೆ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಸೊ ಅದರಲ್ಲಿ ಇರೋದನ್ನ ಸ್ವಲ್ಪ ನೀರಿನ ಅಂಶ ಥರ ಸಪ್ಪೆಸ್ರು ಇರೋದನ್ನ ಹಿಂಡ್ಕೊಳೋಣ. ಏಕೆಂದರೆ ಅದು ಹಂಗೆ ಸ್ವಲ್ಪ ನೀರು ನೀರು ಥರ ಇದ್ದರೆ ಸೊಪ್ಪು ಒಗ್ಗರಣೆ ಹಾಕಿದಾಗ ತಿನ್ನೋಕೆ ಚೆನ್ನಾಗಿರೋದಿಲ್ಲ. ಎಲ್ಲ ಒಂಥರ ಏನು ಹೇಳ್ತಾರೆ, ಮೆತ್ತ ಮೆತ್ತಗಾಗಿರುತ್ತೆ ಸೊಪ್ಪೆಲ್ಲ. ಸೊ ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಬಿಡಿ ಬಿಡಿಯಾಗಿ ಸೊಪ್ಪೆಲ್ಲ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಹಿಂಡ್ಕೋಬೇಕಷ್ಟೆ, ಫುಲ್ಲಲ್ಲ. ಸ್ವಲ್ಪ ಹಿಂಡ್ಕೊಂಡ್ರೆ ಸೊಪ್ಪು ಕೂಡ ನಮಗೆ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ಎಲ್ಲ ಹಿಂಡ್ಕೊಂಡ್ಮೇಲೆ ನೋಡಿ ಇಷ್ಟು ಬಂದಿದೆ ಸೊಪ್ಪಲ್ಲಿ. ಸೊ ಮಿಕ್ಕಿದ್ದು ಸಪ್ಪೆಸ್ರನ್ನ ಇದೇ ಪಾತ್ರೆಯಲ್ಲೇ ಹಾಕ್ಕೊಂಡು ನಾವೇನು ರುಬ್ಕೊಂಡಿದ್ವಿ ಸಾಂಬಾರಿಗೆ ಆ ಖಾರ ತೊಗೊಂಡು ಸಪ್ಪೆಸ್ರಲ್ಲಿ ಹಾಕ್ಕೋಬೇಕು. ಎಲ್ಲ ನೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಸೌಟ್ ತೊಗೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಏನು ಅದರಲ್ಲಿ ಖಾರ ಎಲ್ಲ ಗಂಟು ಗಂಟು ಥರ ಹಂಗೆ ಇರುತ್ತೆ ನೀಟಾಗಿ ಮಿಕ್ಸ್ ಮಾಡಿಲ್ಲ ಅಂದರೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ because ನಾವು ಕುದಿಸಲ್ಲ ಸಾಂಬಾರು, ಮತ್ತೆ ಬಿಸಿ ಮಾಡಲ್ಲ, ಕುದಿಸೋಕೆ ಇಡೋದಿಲ್ಲ. ಸೊ ಅದಕ್ಕೋಸ್ಕರ ಹಿಂಗೆ ಜಸ್ಟ್ ನೀಟಾಗೇ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೆಕ್ಸ್ಟ್ ಅದು ಹಂಗೆ ಇಟ್ಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಸೊ ಒಗ್ಗರಣೆಗೆ ಏನೇನು ಬೇಕಂದರೆ ಕಾಯಿ, ಈರುಳ್ಳಿ, ಜಸ್ಟ್ ಕರ್ಬೇವಿನ ಸೊಪ್ಪು ಅಷ್ಟೇ. ಇವಾಗ ಒಂದು ಪ್ಯಾನಲ್ಲಿ ಆಯಿಲ್ ಹಾಕ್ಕೊಳೋಣ. ಆಯಿಲ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳೋಣ. ಸಾಸಿವೆ ಚಟ್ಪಟ್ ಅಂದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಸೊ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಅಂದರೆ ಒಂದೇ ಒಂದು ಟೂ ಸೆಕೆಂಡ್ಸು ಫ್ರೈ ಮಾಡಿ ನೆಕ್ಸ್ಟು ಆನಿಯನ್ ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆದರೆ ಸಾಕು. ಅದು ಚೇಂಜ್ ಆದಮೇಲೆ ಸ್ವಲ್ಪ ಕಾಯಿ ಹಾಕ್ಕೊಬೇಕು. ಕಾಯಿ ಹಾಕ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಮಾಡಿಕೊಂಡು ಅದನ್ನು ಸ್ವಲ್ಪ ಸೌಟಲ್ಲಿ ತೊಗೊಂಡು ಇವಾಗ ನಾವು ಅದೇನು ಖಾರ ಸಾಂಬಾರು ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದಕ್ಕೆ ಹಾಕಬೇಕು. Because ನಾವು ಒಲೆ ಮೇಲೆ ಇಟ್ಬಿಟ್ಟು ಬಿಸಿ ಮಾಡಿ ಒಗ್ಗರಣೆ ಹಾಕಲ್ಲ, ಅದಕ್ಕೆ ಹಾಗೆ ಡೈರೆಕ್ಟ್ ಈ ಚಟ್ನಿಗೆಲ್ಲ ಒಗ್ಗರಣೆ ಹಾಕ್ತಾರಲ್ಲ ಆ ಥರಕ್ಕೆ ಒಗ್ಗರಣೆ ಹಾಕಬೇಕು ಅದಕ್ಕೆ ಅಷ್ಟೇ. Because sambar ನಾವು ಕುದಿಸೋದಲ್ವಲ್ಲ, ಅದಕ್ಕೋಸ್ಕರ ಅಷ್ಟೇ ಆ ಥರ ಮಾಡೋದು.
ಇವಾಗ ಸೊಪ್ಪನ್ನ ನಾವು ಹಿಂಡ್ಕೊಂಡು ಇಟ್ಕೊಂಡಿದ್ವಲ್ಲ, ಇವಾಗ ಅದನ್ನು ಒಗ್ಗರಣೆ ಮಾಡ್ಕೋಬೇಕು. ಸೊ ಇವಾಗ ಇನ್ನು ಮಿಕ್ಕಿದ ಒಗ್ಗರಣೆ ಏನಿತ್ತು ಅದರಲ್ಲೇ ಸೊಪ್ಪು ಹಾಕ್ಕೊಂಡಿದ್ದೀನಿ. ಸೊ ಆ ಸೊಪ್ಪನ್ನ ಹಾಕ್ಕೊಂಡು ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು. ಸೊ ಅದೇ ಬಿಸಿಯಲ್ಲೇ ಸ್ವಲ್ಪ ಹಿಂಗೆ ಕೈ ಆಡ್ತಾಯಿದ್ರೆ ಸೊ ಒಗ್ಗರಣೆನೂ ಸೊಪ್ಪು ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ಟೇಸ್ಟ್ ಹಿಡ್ಕೊಳುತ್ತೆ ಒಗ್ಗರಣೆದು ಸೊಪ್ಪು ಕೂಡ. ಸೊ ಬೇಯಿಸೋದೆಲ್ಲ ಏನು ಬೇಕಾಗಿಲ್ಲ, ಸುಮ್ಮನೆ ಅದೇ ಹೀಟಲ್ಲೇ ಸೊ ಹಿಂಗೆ ಕೈ ಆಡ್ತಾ ಇರಬೇಕು. ಕೈ ಆಡಿದ್ರೆ ಸೊಪ್ಪು ಕೂಡ ಚೆನ್ನಾಗಿ ಎಲ್ಲ ಟೇಸ್ಟ್ ಇಟ್ಕೊಂಡು ರೆಡಿಯಾಗುತ್ತೆ ಸೊಪ್ಪು ಕೂಡ. ಸೊ ಸೊಪ್ಪು ಒಗ್ಗರಣೆ ಹಾಕಾಯಿತು, ಸೊಪ್ಪಿಂದು ಮುಗೀತು. ಇವಾಗ ಸಾಂಬಾರು, ಸಾಂಬಾರ್ದೇನಿಲ್ಲ, ಸಾಂಬಾರು ಕೂಡ ರೆಡಿಯಾಗಿದೆ. ಇಷ್ಟೇ, ಒಗ್ಗರಣೆ ಹಾಕಿದ್ಮೇಲೆ ಅದನ್ನು ನೀಟಾಗಿ ಇನ್ನೊಂದು ಟೈಮ್ ಕೈ ಆಡಿದರೆ ಮುಗೀತು, ಸಾಂಬಾರು is ready. So ನಮ್ಮ ಕಡೆ ಮಾಡೋ ಬಸ್ಸಾರು ರೆಸಿಪಿ ನಿಮಗಿಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಮೋರ್ ವೀಡಿಯೋಸ್ಗೆ. Thank you.